ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ತಮ್ಮನೆಲ್ಲ ನೋಡಿರೋ ಹಾಗೆ 23ನೇ ಕಂತಿನ ಹಣ ನಾನು ಯಾವಾಗೇ ಮಾಡಿದ್ರು ತುಂಬ ಜನ ಹೇಳ್ತೀರಾ ನಮ್ಗೆ ಹಣನೇ ಬಂದಿಲ್ಲ ಅಂತ. ಬಟ್ ಇವಾಗ ಆಲ್ರೆಡಿ 80% ಮಹಿಳೆಯರಿಗೆ ಜಮೆ ಆಗಿದೆ. ಈಗ ಒಂದು 2-3 ದಿನದ ಮುಂಚೆ ಎರಡನೇ ಹಂತದ 23ನೇ ಕಂತಿನ ಹಣನ ಜಮೆ ಮಾಡಿದ್ದಾರೆ. ಸಾಕಷ್ಟು ಜನರಿಗೆ ಬಂದಿದೆ. ಸೊ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮಗೆ ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ, ಆಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಇನ್ನೊಂದು 2 ದಿವಸದ ಆದಮೇಲೆ ಮತ್ತೆ ಮೂರನೇ ಹಂತದ ಹಣನ ಬಿಡುಗಡೆ ಮಾಡ್ತಾರೆ. ಯಾಕಂದರೆ ಇದನ್ನು ಯಾವಾಗ ಇವಾಗ ಒಂದು 4-5 ಕಂತಿಂದ ಹಾಗೆ ಮಾಡ್ತಿರೋದು. ಒಂದು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಅಂದರೆ ಒಟ್ಟಿಗೆ ಎಲ್ಲರಿಗೂ ಕೂಡ ಬರಲ್ಲ, ಅದನ್ನು 3 ಹಂತಗಳಲ್ಲಿ ಡಿವೈಡ್ ಮಾಡಿ ಜಮೆ ಮಾಡ್ತಾರೆ. ಒಂದೊಂದು ಸತಿ ಜಮೆ ಮಾಡಿದಾಗಲೂ ಕೂಡ ಒಂದೊಂದು ಹಂತದ ಜಮೆ ಮಾಡಿದಾಗಲೂ ಕೆಲವೊಂದು ಅಷ್ಟು ಜನರಿಗೆ ಅಂತ ಜಮೆ ಆಗೋದು. ಸೊ ಹಾಗಾಗಿ ಇನ್ನೂ ಎರಡನೇ ಹಂತದ ಹಣ ಅಷ್ಟೇ ಜಮೆ ಆಗಿರೋದು. ಇನ್ನೊಂದು 2 ದಿವಸದಲ್ಲಿ ಖಂಡಿತ ಮೂರನೇ ಹಂತನೂ ಕೂಡ ಹಣ ಬಿಡುಗಡೆ ಮಾಡ್ತಾರೆ. ಆವಾಗ ನಿಮಗೆ ಪೆಂಡಿಂಗ್ ಇದೆ ಅಂದರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಸೊ ಯಾರಿಗೆಲ್ಲ ಹಣ ಬಂದಿದೆ 23ನೇ ಕಂತಿನ ಹಣ ಕಮೆಂಟ್ ಮಾಡಿ, ಆಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಯಾಕಂದರೆ ಕೆಲವೊಬ್ರು ಕಮೆಂಟ್ ಮಾಡಿದ್ರಿ, ನಿಮಗೇನು ಬೇರೆ ಕೆಲಸ ಇಲ್ವಾ, ನೀವು ಹಣ ಬರುತ್ತೆ ಅಂತೀರಾ, ಹಣ ಮಾತ್ರ ಬಂದೇ ಇರಲ್ಲ ಅಂತ. ಸೊ ಸುಮ್ಮನೆ ಮಾಡಿ ವಿಡಿಯೋ ಮಾಡೋ ಅಗತ್ಯ ಇರಲ್ಲ. ಹಣ ಬಂದಿದೆ ಅಂದರೆ ಬಂದಿದೆ ಅಂತೀವಿ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತೀವಿ ಅಷ್ಟೇ. ಸೊ ಕಮೆಂಟ್ ಮಾಡಿ ಯಾರಿಗೆಲ್ಲ ಹಣ ಬಂದಿದೆ. ನೀವು ಕಮೆಂಟ್ ಮಾಡಿದ್ರೆ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ, ನಾನು ಹೇಳ್ತಿರೋ ಇನ್ಫಾರ್ಮೇಷನ್ ಕರೆಕ್ಟಾಗಿದೆ ಅಂತ. ಹಾಗೆ ಕೆಲವೊಬ್ಬರಿಗೆ 22ನೇ ಕಂತಿನ ಹಣ ಟೆಕ್ನಿಕಲ್ ಇಶ್ಯೂಸಿಂದ ಬಂದಿರಲಿಲ್ಲ. ಇದು ನಿಮ್ಮ ಕಡೆಯಿಂದ ಆಗಿರೋ ತೊಂದರೆ ಅಲ್ಲ, ಸರ್ಕಾರದ ಕಡೆನೇ ಟೆಕ್ನಿಕಲ್ ಇಶ್ಯೂಯಿಂದ ಕೆಲವರಿಗೆ ಜಮೆ ಮಾಡೋಕ್ಕಾಗಿಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಪ್ಕೊಂಡಿದ್ರು. ಅಂಥವರಿಗೆ ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ ಒಟ್ಟಿಗೆ ಸೇರಿ ₹4000 ಹಣ ಬಂದಿದೆ, 22 ಹಾಗೆ 23ನೇ ಕಂತಿನ ಹಣ. ಸೊ ತಲೆ ಕೆಡಿಸ್ಕೋಬೇಡಿ, ಹಣ ಬಂದಿಲ್ಲ ಅಂದರೆ ಖಂಡಿತ ಬಂದೇ ಬರುತ್ತೆ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ನೆಕ್ಸ್ಟ್ ಡೌಟ್ ಇರೋದು 23 ಕಂತಿನ ಹಣ ಯಾರಿಗೆಲ್ಲ ಬಂದಿರುತ್ತೆ, ನೆಕ್ಸ್ಟ್ ಕ್ವಶನ್ ಇರೋದು 24ನೇ ಕಂತಿನ ಹಣ ಯಾವಾಗ ಅಂತ. ಖಂಡಿತ ಅದು ಕೂಡ ನಿಮಗೆ ಈ ತಿಂಗಳಲ್ಲೇ ಬರುತ್ತೆ. ಈ ತಿಂಗಳು ಎಂಡ್ ಅಷ್ಟೊತ್ತಿಗೆ 24ನೇ ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೋಪ್ಫುಲಿ ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ಯಾಕಂದರೆ ಅವರು ಮೀಡಿಯಾ ಮುಂದೆ ಆಗಿರ್ಬೋದು ಅಥವಾ ಯಾರ ಏನಾರ ಯಾವಾಗ ಹಣ ಬರುತ್ತೆ ಅಂದ ತಕ್ಷಣ ಯಾವಾಗ ಬಾಯಿಗೆ ಬರುತ್ತೋ ಅವಾಗ ಹೇಳ್ಬಿಡ್ತಾರೆ, ಬಟ್ ಹಣ ಮಾತ್ರ ಬರಲ್ಲ. ಬಟ್ ಇವಾಗ ನಮಗೆ ಅಪ್ಡೇಟ್ ಬಂದಿರೋ ಪ್ರಕಾರ 24ನೇ ಕಂತಿನ ಹಣ ಡಿಸೆಂಬರ್ ಎಂಡಿಂಗ್ ಅಷ್ಟೊತ್ತಿಗೆ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವ್ರು ಜಮೆ ಮಾಡಿದ್ಮೇಲೆ ನಮಗೆ ಆಗೋದು. ಡಿಸೆಂಬರ್ ಎಂಡಿಗೆ ಮಾಡ್ತಾರೋ ಅಥವಾ ಜನವರಿ ಫಸ್ಟ್ ವೀಕ್ ಅಥವಾ ಜನವರಿ ಮಿಡಲ್ ಅಥವಾ ಯಾವಾಗಾದ್ರು ಮಾಡ್ಬೋದು. ಒಟ್ಟಿನಲ್ಲಿ ಡಿಸೆಂಬರ್ ಎಂಡ್ ಅಂತ ಹೇಳಿದ್ದಾರೆ. ಅವ್ರ ಎಂಡ್ ಅಂತಂದರೆ ನಿಮಗೆಲ್ಲ ಬರೋಷ್ಟೊತ್ತಿಗೆ ಜನವರಿ ಫಸ್ಟ್ ವೀಕ್ ಆಗ್ಬೋದು, ನೆಕ್ಸ್ಟ್ ಮಂತಿಗೆ ಬರುವಂತಹ ಚಾನ್ಸಸ್ ಇರುತ್ತೆ. ಬಟ್ ಅದ್ರ ಬಗ್ಗೆ ನೆಕ್ಸ್ಟ್ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ಕಮೆಂಟ್ ಮಾಡ್ತೀನಿ. ಹಾಗೆ ರೀಸೆಂಟಾಗಿ ಹಾಸನಲ್ಲಿ ಜನ ಅಂದರೆ ಗೃಹಲಕ್ಷ್ಮಿಯರು ನಮ್ಗೆ 23ನೇ ಕಂತಿನ ಹಣ ಬಂದಿಲ್ಲ ಅಂದರೆ CM Siddaramaiah ಅವರು ಹೇಳಿದ್ದಷ್ಟೇ, ಇನ್ನೇನು 24ನೇ ಕಂತಿನ ಹಣನೇ ಹಾಕ್ತೀವಿ, ಅವಾಗ ಯಾರಿಗೆಲ್ಲ ಬಂದಿರಲ್ಲ ಅವರಿಗೆ 23 ಹಾಗೆ 24ನೇ ಕಂತಿನ ಹಣ ಒಟ್ಟಿಗೆ ಬಂದ್ಬಿಡುತ್ತೆ ಅಂತ ಹೇಳಿದರು. ಅಕಸ್ಮಾತ್ ನಿಮಗೆ 23ನೇ ಕಂತಿನ ಹಣ ಬಂದಿಲ್ಲ ಅಂದರೆ 24ನೇ ಕಂತಿನ ಹಣ ಬರಬೇಕಾದ್ರೆ ಒಟ್ಟಿಗೆ ಸೇರಿ ₹4000 ಬರುತ್ತೆ, 23 ಹಾಗೆ 24ನೇ ಕಂತಿನ ಹಣ ಸೇರಿ. ಬಟ್ ಅವ್ರು ಹೇಳಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಖಂಡಿತ ಬಂದೇ ಬರುತ್ತೆ. ಆಮೇಲೆ ಲಾಸ್ಟ್ ಟೈಮ್ ಏನಾಗಿತ್ತು, 22ನೇ ಕಂತಿನ ಹಣ ಜಮೆ ಮಾಡಬೇಕಾದ್ರೆ ಅವ್ರ ಕಡೆಯಿಂದ ಟೆಕ್ನಿಕಲ್ ಇಶ್ಯೂಸ್ ಆಗಿ ಕೆಲವೊಬ್ಬರಿಗೆ ಹಾಕೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ಥರ ಪ್ರಾಬ್ಲಮ್ ಆಗಿದ್ದು. 23ನೇ ಕಂತಿನ ಹಣನೂ ಅದೇ ಥರ ಆಗಲ್ಲ, ಖಂಡಿತ ಬಂದೇ ಬರುತ್ತೆ. ಇನ್ನೂ ಒಂದು ಹಂತದ ಹಣ ಜಮೆ ಆಗೋದು ಬಾಕಿ ಇರೋದ್ರಿಂದ 80% ಬಂದುಬಿಟ್ಟಿದೆ ಆಲ್ರೆಡಿ. ಇನ್ನು 20% ಅಲ್ಲೋ ಇಲ್ಲೋ ಒಬ್ಬರಿಗೆ ಬರಬೇಕಾಗಿರುತ್ತಷ್ಟೇ. ಸೊ ವೆಯ್ಟ್ ಮಾಡಿ, ಖಂಡಿತ ಬಂದೇ ಬರುತ್ತೆ. ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.